Alia Bhatt, Ranbirkapoor bollywood ನ cute couple. ಈ ಕ್ಯೂಟ್ ಕಪಲ್ಗೆ ಮುದ್ದಾದ ಮಗಳಿದ್ದಾಳೆ. ಇನ್ನು ಎರಡೂವರೆ ವರ್ಷ ತುಂಬದ ಈ ಪುಟಾಣಿ ಧರಿಸಿರುವ ಕ್ರಾಕ್ಸ್ ಬೆಲೆ ಕೇಳಿದ್ರೆ ನಿಜಕ್ಕೂ ಶಾಕ್ ಆಗ್ತೀರಾ. bollywood ಸುಂದರಿ aliabhatt, ranbirkapoor ಪ್ರೀತಿಸಿ ಮದುವೆಯಾದವರು. ಮದುವೆಯಾಗಿ ಕೆಲವೇ ತಿಂಗಳಿಗೆ RahaKapoor ಅನ್ನೋ ಮುದ್ದಾದ ಮಗಳಿಗೆ ಜನ್ಮ ನೀಡಿದ್ದಾರೆ. Raha Kapoor ಗೆ ಇನ್ನೂ ಎರಡು ವರ್ಷ ತುಂಬಿಲ್ಲ. ಪುಟ್ಟ ಪುಟ್ಟ ಹೆಜ್ಜೆ ಇಡ್ತಿರುವ ಈ ಕಂದಮ್ಮ ಬರೋಬ್ಬರಿ ಇನ್ನೂರ ಐವತ್ತು ಕೋಟಿ ಮೌಲ್ಯದ ಬಂಗಲೆಗೆ ಒಡತಿಯಾಗಿದ್ದಾಳೆ. ಸಹಜವಾಗಿ celebrity ಗಳು ಲಕ್ಸುರಿ ಲೈಫ್ನೇ ಲೀಡ್ ಮಾಡ್ತಾರೆ. ಅವರ ಮಕ್ಕಳಿಗೂ ಕೂಡ ಅಷ್ಟೇ ನೀರಿನಂತೆ ಹಣ ಸುರಿತಾರೆ. ಈಗ ಆಲಿಯಾ ರಣಬೀರ್ ಪುತ್ರಿ ಧರಿಸಿರುವ ಕ್ರಾಕ್ಸ್ ಬೆಲೆ ಕೇಳಿದ್ರೆ ನಿಮಗೆ ಶಾಕ್ ಆಗೋದು ಪಕ್ಕಾ. RahaKapoor ಇನ್ನೂ ಪುಟ್ಟ ಕಂದಮ್ಮ, ಯಾವುದರ ಬಗ್ಗೆಯೂ ಅರಿವಿಲ್ಲ. ಆದರೂ ಇನ್ನೂರ ಐವತ್ತು ಕೋಟಿ ಮೌಲ್ಯದ ಬಂಗಲೆಗೆ ಒಡತಿಯಾಗುವುದರ ಮೂಲಕ ಭಾರತದಲ್ಲೇ ಅತಿ ಶ್ರೀಮಂತ ಸ್ಟಾರ್ ಕಿಡ್ ಅಂತ ಅನಿಸಿಕೊಳ್ಳಲಿದೆ. ಯಾಕಂದ್ರೆ aliabhatt, ranbirkapoor ತಮ್ಮ ಮಗಳಿಗೆ ಇನ್ನೂರ ಐವತ್ತು ಕೋಟಿ ಮೌಲ್ಯದ ಬೃಹತ್ ಮನೆಯನ್ನ ಮಗಳಿಗೆ ಉಡುಗೊರೆಯಾಗಿ ನೀಡಲು ನಿರ್ಧರಿಸಿದ್ದಾರಂತೆ. ಹಾಗೇನಾದ್ರೂ ಈ ಮನೆ ಮಗಳ ಹೆಸರಲ್ಲಾದ್ರೆ RahaKapoor ಭಾರತದಲ್ಲಿ ಅತಿ ಶ್ರೀಮಂತ ಸ್ಟಾರ್ ಕಿಡ್ ಅಂತ ಅನಿಸಿಕೊಳ್ಳಲಿದೆ. ಈಗ RahaKapoor ಸುದ್ದಿ ಆಗ್ತಾ ಇರೋದು ಚಪ್ಪಲಿ ಕಾರಣಕ್ಕೆ. ಇತ್ತೀಚೆಗೆ ರಣಬೀರ್ ಆಲಿಯಾ ಮಗು ಜೊತೆ ಲಂಚ್ಗಾಗಿ ಹೊರಗೆ ಬಂದಿದ್ರು. ಬ್ರಹ್ಮಾಸ್ತ್ರ ನಿರ್ದೇಶಕ ಅಯನ್ ಮುಖರ್ಜಿ ಕೂಡ ಇದ್ರು. ಈ ವೇಳೆ ಎಲ್ಲರ ಕಣ್ಣು ಕುಕ್ಕಿದ್ದು ಆಲಿಯಾ ಮಗಳ ಚಪ್ಪಲಿ. ಪುಟ್ಟ ಬೇಬಿಗೆ ಬ್ರಾಂಡೆಡ್ ಕಂಪನಿಯ ಚಪ್ಪಲಿ ಹಾಕಿದ್ರು. ಅದರ ಬೆಲೆ ಎರಡ್ ಸಾವಿರದ ಐನೂರರಿಂದ ಮೂರು ಸಾವಿರ ರೂಪಾಯಿ ತನಕ ಇದೆ. ನಟಿ ಆಲಿಯಾ ದುಬಾರಿ ಬಟ್ಟೆ, ಚಪ್ಪಲಿ, ಬ್ಯಾಗ್ಗಳನ್ನ ಬಳಸ್ತಾರೆ. ಅದೇ ರೀತಿ ಮಗಳಿಗೂ ದುಬಾರಿ ವಸ್ತುಗಳನ್ನೇ ಖರೀದಿಸ್ತಾರೆ. ಆಲಿಯಾ ಹಾಗೆ ರಣಬೀರ್ ಹುಟ್ಟಿನಿಂದಲೇ ಶ್ರೀಮಂತಿಕೆಯಲ್ಲೇ ಬೆಳೆದವರು. ಇಬ್ಬರು bollywood ಗೆ ಕಾಲಿಟ್ಟ ಮೇಲೆ ಕೋಟಿ ಕೋಟಿ ಹಣ ಸಂಪಾದಿಸ್ತಿದ್ದಾರೆ. ಬೇರೆ ಬೇರೆ ಉದ್ಯಮಕ್ಕೂ ಹೂಡಿಕೆ ಮಾಡ್ತಿದ್ದಾರೆ.